ಸಂಕ್ರಾಂತಿ ಸಂಭ್ರಮದ ಜನಪದ ಕಲೋತ್ಸವ ಭಕ್ತಿಪೂರ್ವಕವಾಗಿ ಈ ಒಂದು ಗ್ರಾಮ ದೇವತೆ ಪಟಲಮ್ಮ ತಾಯಿಯ ದಿವ್ಯ ಸಾನ್ನಿಧ್ಯದಲ್ಲಿ ಉದ್ಘಾಟನೆ ಆಗ್ತಾ ಇದೆ. ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಗುರುರಾಜ ಹೊಸಕೋಟೆ ಸರ್ ಅವರು, ರಿಯಾಸ್ ಪಾಷಾರವರು, ರೂಪ್ ಮೇಡಮ್ನವರು, ಅಂಬಿಕಾ ಮೇಡಮ್ನವರು, ಪ್ರತಿಯೊಬ್ಬರು ಸಹ ಮತ್ತು ಆಂಜನೇಯ ಸ್ವಾಮಿ ದೇವಸ್ಥಾನದ ಮತ್ತು ಪಟಾಲಮ್ಮ ದೇವಸ್ಥಾನದ ಎಲ್ಲ ಸದಸ್ಯರು ಸಹ ಜೊತೆಗೂಡಿ ಈಗ ಕಾರ್ಯಕ್ರಮವನ್ನು.
ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ಭೂಮಿ. ಗೋವಿಂದರಾಜನಗರ ವಿಧಾನಸಭಾ ಕ್ಷೇತ್ರದ ಅಗ್ರಹಾರ ದಾಸರಹಳ್ಳಿಯ ಗ್ರಾಮ ದೇವತೆ ಶ್ರೀ ಪಟ್ಟಲಮ್ಮ ದೇವಿ ದೇವಾಲಯದ ಆವರಣದಲ್ಲಿ ಕನ್ನಡ ಜಾನಪದ ಪರಿಷತ್ ಗೋವಿಂದರಾಜನಗರ ವಿಧಾನಸಭಾ ಕ್ಷೇತ್ರ ಘಟಕದ ಮತ್ತು ಸಾಮಗಾನ ಸುಗಮ ಸಂಗೀತ ಅಕಾಡೆಮಿ ಸಹಯೋಗದಲ್ಲಿ ಹಮ್ಮಿಕೊಂಡಿದ್ದ ಸಂಕ್ರಾಂತಿ ಜನಪದ ಕಲೋತ್ಸವ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದ ಮಾಜಿ ಸಚಿವರು, ವಿಜಯನಗರ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಎಂ ಕೃಷ್ಣಪ್ಪನವರು ಜಾನಪದ ಕಲೋತ್ಸವದ ವಿಶೇಷವಾಗಿ ಏರ್ಪಡಿಸಿದ್ದ ರಂಗೋಲಿ ಸ್ಪರ್ಧೆಯಲ್ಲಿ ವಿಜೇತರಾದವರಿಗೆ ಬಹುಮಾನವನ್ನು ವಿತರಿಸಿ ಮಾತನಾಡಿದರು.
ನಿಮ್ಮ ಈ ಗೀತೆಯ ನಂತರ ಪೊಲೀಸ್ ಇಲಾಖೆಯಲ್ಲಿ ನಿವೃತ್ತರಾಗಿರ್ತಕ್ಕಂತಹ ಹಾಗೂ ವಕೀಲರಾಗಿರ್ತಕ್ಕಂಥ ನಂಜಪ್ಪನವರು ಸಹ ಈ ಒಂದು ಜನಪದ ಗೀತೆ ಆಡ್ತಾರೆ. ಇದು ಗೀತೆ ಆದ ನಂತರ ಕನ್ನಡ ಜನಪದ ಪರಿಷತ್ತು ಗೋವಿಂದರಾಜನಗರ ವಿಧಾನಸಭಾ ಕ್ಷೇತ್ರದ ಸಾಮಗಾನ ಸುಗಮ ಸಂಗೀತ ಅಕಾಡೆಮಿ ವತಿಯಿಂದ ಸಂಕ್ರಾಂತಿ ಜನಪದ ಕಲೋತ್ಸವ ಕಾರ್ಯಕ್ರಮ. ಕಾರ್ಯಕ್ರಮವನ್ನು ಉದ್ಘಾಟನೆ ಸಮಯ ನಮ್ಮ ನಿಮ್ಮೆಲ್ಲರ ನೆಚ್ಚಿನ
ಹಾಗೆ ಕನ್ನಡ ಜಾನಪದ ಪರಿಷತ್ ವತಿಯಿಂದ ಸಂಕ್ರಾಂತಿ ಜನಪದ ಕಲೋತ್ಸವದ ಕಾರ್ಯಕ್ರಮದ ರೂವಾರಿಗಳಾದ ನರಸಿಂಹಮೂರ್ತಿ ಸರ್ ಅವರೇ, ಹಾಗೆ ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಎಲ್ಲ ಹಿರಿಯ ಮುಖಂಡರುಗಳೇ ಹಾಗೂ ಮುಂಭಾಗದಲ್ಲಿ ನೆಲೆಸಿರುವಂಥ ಎಲ್ಲ ತಾಯಂದಿರೇ, ಅಣ್ಣ ತಮ್ಮಂದಿರಿಗೆ ನನ್ನ ನಮಸ್ಕಾರಗಳು. ಭಾಳ ಸುಶ್ರಾವ್ಯವಾಗಿ ಇಲ್ಲಿಯವರೆಗೂ ನಾವು ಏನು ಒಂದು ಸಂಗೀತ ಇಲ್ಲಿಯವರೆಗೂ ಸೇವೆ ನಡೀತು ತಾಯಿಯ ಸನ್ನಿಧಿಯಲ್ಲಿ. ನಿಜಕ್ಕೂ ಸರ್ ಅದ್ಭುತವಾಗಿತ್ತು.
ಜಾನಪದ ಇರಬಹುದು, ಭಾವಗೀತೆ ಇರಬಹುದು, ಹಾಗೆ ಭಕ್ತಿಗೀತೆ ಇರ್ಬೋದು, ಬಹಳ ಸುಶ್ರಾವ್ಯವಾಗಿ ನಡೆದು ಬಂತು. ಈ ಸುಸಂದರ್ಭದಲ್ಲಿ ಆಗಲೇ ಸರ್ ಅನೌನ್ಸ್ ಮಾಡಿದ್ರು.
ಗ್ರಾಮೀಣ ಭಾಗದ ಕಲೆಗಳು, ಜನಪದೀಯ ಕಲೆಗಳು ನಮ್ಮ ಸಂಸ್ಕೃತಿ ಪರಂಪರೆಗಳಾಗಿದ್ದು, ಇವುಗಳನ್ನು ಉಳಿಸಿ ಬೆಳೆಸುವ ನಿಟ್ಟಿನಲ್ಲಿ ಕನ್ನಡ ಜಾನಪದ ಪರಿಷತ್ ರಾಜ್ಯ ಘಟಕದ ಅಧ್ಯಕ್ಷ ಡಾಕ್ಟರ್ ಜಾನಪದ ಎಸ್ ಬಾಲಾಜಿರವರು, ಬೆಂಗಳೂರು ಕೇಂದ್ರ ಜಿಲ್ಲಾ ಅಧ್ಯಕ್ಷರಾದ ಡಾಕ್ಟರ್ ರಿಯಾಜ್ ಪಾಷಾರವರು ಮತ್ತು ಗೋವಿಂದರಾಜನಗರ ವಿಧಾನಸಭಾ ಕ್ಷೇತ್ರ ಘಟಕದ ಅಧ್ಯಕ್ಷರ ನರಸಿಂಹಮೂರ್ತಿ ಮತ್ತು ಅವರ ತಂಡ ಕ್ಷೇತ್ರದ ಅನೇಕ ಕಾರ್ಯಕ್ರಮಗಳನ್ನು ರೂಪಿಸಿಕೊಂಡು ಬಹಳ ಸಕ್ರಿಯವಾಗಿ ಕಾರ್ಯನಿರ್ವಹಿಸುತ್ತಿರುವುದು ಶ್ಲಾಘನೀಯ ಎಂದು ತಿಳಿಸಿದರು. ಇದೇ ವೇಳೆ ಎಂ ಕೃಷ್ಣಪ್ಪನವರು ವಿದ್ಯಾರ್ಥಿಗಳಾಗಿದ್ದಾಗ ಸಮಯದಲ್ಲಿ ಅವರ ಗುರುಗಳಾದ ನಂಜಪ್ಪ ಮಾಸ್ಟರ್ ಮತ್ತು ಅವರ ಶ್ರೀಮತಿಯವರಿಗೆ ನಮಿಸಿ ಗೌರವಿಸಿದರು.
ಸಂಕ್ರಾಂತಿ ಜಾನಪದ ಕಲೋತ್ಸವ ಕಾರ್ಯಕ್ರಮವನ್ನು ಮಾಡಿದ್ದೀವಿ. ಇವತ್ತು ಈಗ ತಾನೇ ನಮ್ಮ ಡಾಕ್ಟರ್ ಜಾನಪದ ಬಾಲಾಜಿ ಸರ್ ಅವರು ಬಂದು ಹೋದರು. ನಮ್ಮೆಲ್ಲರ ಮೆಚ್ಚಿನ ಶಾಸಕರಾದ ಪ್ರಿಯಾ ಕೃಷ್ಣ ಸರ್ ಅವರು ಬರಬೇಕಿತ್ತು. ಅವರು ಇವತ್ತು ದೆಹಲಿಯಲ್ಲಿ ವಿಧಾನಸಭಾ ಚುನಾವಣೆ ಪ್ರಚಾರದ ನಿಮಿತ್ತವಾಗಿ ಅವರು ಮಧ್ಯಾಹ್ನ ದೆಹಲಿಗೆ ಹೊರಟಿದ್ದಾರೆ. ಏನು ಕೆಲವೇ ಕ್ಷಣಗಳಲ್ಲಿ ನಮ್ಮ ವಿಧಾನಸಭಾ ಕ್ಷೇತ್ರದ ಮಾಜಿ ಸಚಿವರು ಹಾಗೂ ವಿಜಯನಗರ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಸನ್ಮಾನ್ಯ ಶ್ರೀ ಕೃಷ್ಣಪ್ಪರವರು ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಆಗಮಿಸುವಂಥ ಮಾತುಗಳನ್ನ ಹೇಳಿದ್ದಾರೆ. ಅವರು ಇಲ್ಲೇ ಆದಿಚುಂಚನಗಿರಿ ಕಲ್ಯಾಣ ಮಂಟಪದಲ್ಲಿ ಶ್ರೀ ಮಂಟಪದ ನಮ್ಮ ಮಠದ ವತಿಯಿಂದ ಕುವೆಂಪು ಅವರ ಜನ್ಮದಿನೋತ್ಸವದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಅಲ್ಲಿ ನಿರ್ಮಲಾನಂದ ಸ್ವಾಮೀಜಿಯವರ ಒಂದು ಸನ್ನಿಧಾನದಲ್ಲಿ ಆ ಕಾರ್ಯಕ್ರಮ ನಡೀತಾ ಇದೆ. ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಆ ಕಾರ್ಯಕ್ರಮ ಮುಗಿದ ಕೂಡಲೇ ಇಲ್ಲಿ ಬರ್ತೀನಿ ಅಂತ ಹೇಳಿದ್ದಾರೆ.
ಸಾರಥ್ಯದಲ್ಲಿ ಹಮ್ಮಿಕೊಂಡಿದ್ವಿ. ಬಹಳ ಯಶಸ್ಸನ್ನು ಕಂಡಿದೆ, ಅದ್ಭುತವಾಗಿ ಮೂಡಿ ಬಂದಿದೆ. ಇದು ನಗರ ಪ್ರದೇಶ ಅಂಥೇಳಿ ಕಾಣಿಸ್ಕೊಳ್ತಾ ಇಲ್ಲ. ಈ ವಾತಾವರಣ ನೋಡ್ತಾ ಇದ್ದರೆ ಹಳ್ಳಿಯ ವಾತಾವರಣನೇ ಇದೆ. ಯಾಕಂತಂದರೆ ಹಳ್ಳಿಗಾಡಿನಲ್ಲಿ, ಗ್ರಾಮೀಣ ಪ್ರದೇಶದಲ್ಲಿ ಅರಳಿ ಮರದ ಕೆಳಗಡೆ ಅಲ್ವಾ? ಆದರೂ ನಗರ ಪ್ರದೇಶ ಆಗಿರೋದ್ರಿಂದ ಆ ನಗರ ಪ್ರದೇಶದ ಒಳಗಡೆ ಈ ಗ್ರಾಮೀಣ ಸೊಗಡಿದೆಯಲ್ಲ, ಈ ಗ್ರಾಮೀಣ ಸೊಗಡು ಕಾಣಿಸ್ತಾ ಇರ್ತಕ್ಕಂಥದ್ದು ಭಾಳ ಖುಷಿಯನ್ನು ತಂದಿದೆ. ಯಾಕಂದರೆ ನಾವೆಲ್ಲ ಸಣ್ಣವರಾಗಿದ್ದಾಗ ನನ್ನೂರು ಹಾರೋಹಳ್ಳಿ, ಕನಕಪುರ ಹಾರೋಹಳ್ಳಿ, ಸಂಕ್ರಾಂತಿ ದಿನ ನಮ್ಮ ಮನೆಯ ಮುಂದೆ ಇಡೀ ಊರಿನ ಎತ್ತುಗಳು, ಹಸುಗಳು, ಎಮ್ಮೆಗಳು ಇವುಗಳನ್ನೆಲ್ಲ ಅಲಂಕಾರ ಮಾಡಿಕೊಂಡು ನಮ್ಮ ಮನೆಯ ಮುಂದೆನೇ ಸಾಕ್ತಾಯಿದ್ರು.
ಸನ್ಮಾನ್ಯ ನಮ್ಮೆಲ್ಲರ ಅಚ್ಚುಮೆಚ್ಚಿನ ಶಾಸಕರಾದಂಥ ವಿಜಯನಗರ ಕ್ಷೇತ್ರದ ಶಾಸಕರಾದಂಥ ಎಂ ಕೃಷ್ಣಪ್ರಸಾದ್ ಅವರಿಂದ ಗೋವಿಂದರಾಜನಗರ ವಿಧಾನಸಭಾ ಕ್ಷೇತ್ರ ಕನ್ನಡ ಜಾನಪದ ಪರಿಷತ್ತಿನ ಅಧ್ಯಕ್ಷರಾದಂಥ ಶ್ರೀಯುತ ಸನ್ಮಾನ್ಯ ಶ್ರೀ ರಾ ನರಸಿಂಹಮೂರ್ತಿ ಸರ್.
ಮತ್ತೊಮ್ಮೆ ಧನ್ಯವಾದ.
ಏ ತೆಗಿಯೋ ಫೋಟೋ. ಏಯ್ ಏ ಜೈನ, ಫೋಟೋ ತೆಗಿಯೋ. ಇದು ಸಿಕ್ಕಿದ್ರಲ್ಲ ಮೇಷ್ಟ್ರು. ಸಂಜೆ ಸ್ಟಾರ್ಟ್, ಕಾರ್ಯಕ್ರಮ ಸ್ಟಾರ್ಟ್ ಆದಾಗ ಸ್ವಲ್ಪ ಹಂಗೆ ಹಿಂದಕ್ಕೆ ಹೋಗೋಣ. ಹೌದಾ? ಅಲ್ಲಿ ಕಾರ್ಯಕ್ರಮ ಲೇಟ್ ಆಗೋಯ್ತು.
ವರದಿಗಾರರು ಕರ್ನಾಟಕ ಪವರ್ ನ್ಯೂಸ್ 1, ಸಂಪಾದಕರು ಜೆಬಿ ದೇವೇಂದ್ರ ಕುಮಾರ್.